Dhanraj Achar Vlogs ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಆ ಸೂರಜ್ನ ಗಂಟೆ
ಸೊ ಏನ
ಸೂರಜ್ನ ಗಂಟೆ ಬಟ್ಟಿ
ಅದೊಂದೇ ಇಟ್ಕೊಂಡು ಆವಾಗಿಂದ ಒಟ್ಟಿ ಹೊಡಿತಾನೆ ಇದ್ದಾನೆ ಎಲ್ಲ ಲಾಗಲ್ಲಿ.
ಬೇಡ, ಕೊಕ್ಕು ಮುಟ್ಟಿ ಕೊಕ್ಕು ಮುಟ್ಟಿ ಕಟ್ ಕಟ್.
ಅದು ಗೊತ್ತಾಗ್ಲಿಲ್ಲ, ಅಂದಾಜಾಗ್ಲಿಲ್ಲ ಅಂತ. ಅದೇ ಒಂದು ಒಂದೊಂದು ಗಿಳಿದು ಕೊಕ್ಕುಂಟಲ್ಲ, ಅದನ್ನ ಹೇಳುದು.
ಓ ಹಾಕು, ಓಕೆ ಗಿಳಿ ಗಿಳಿ
ಗಂಟೆಗೆ ಹೆಸರು ಬದಲಾಯಿಸಿ ಕೊಕ್ಕು ಮಾಡಿದ್ದೇವೆ.
ಗಿಳಿ.
ನಾ ಗಿಳಿಯ ಕೊಕ್ಕು.
ಸೂರಜ್ ಗಿಳಿ ಉಂಟು. ಸೂರಜಿನ ಗಿಳಿ ಜೊತೆಗೆ ನಾವೆಲ್ಲರೂ ಇವತ್ತು ನಾವು ಧರ್ಮಸ್ಥಳ ಅಲ್ಲ ಕುಕ್ಕೆ ಧರ್ಮಸ್ಥಳ ಸೌತಡ್ಕ ಹೊರಟಿದ್ದೀವಿ. ಆಲ್ಮೋಸ್ಟ್ ನಮಗೆ ಒಂದು ಎರಡು ಸಾವಿರದ ಏ
ಇಪ್ಪತ್ಮೂರು ಕೇದಾರ್ನಾಥ್.
ಅಲ್ಲವ ನಮ್ಮ ಕಾಲೇಜ್ ಟೈಮಲ್ಲಿ
ಇಪ್ಪ ಎರಡ್ ಸಾವಿರದ ಎಂಟು,
ಅದು ನಾನು
ಎರಡು ಸಾವಿರದ ಎಂಟರಲ್ಲಿ ನಾವು ಬೈಕಲ್ಲಿ ರೈಡ್ ಮಾಡಿದ್ವಿ ಎಲ್ಲರೂ ಕೂಡ.
ಎರಡ್ ಸಾವಿರದ ಆರು.
ಈಗ ಅದೇ ರೂಟಲ್ಲಿ ನಾವು ಮತ್ತೆ ಟೆಂಪಲ್ ರನ್ ಮಾಡ್ತಿದ್ದೇವೆ. ಇದರ ಜೊತೆಗೆ ಗುಡ್ ನ್ಯೂಸ್ ರಿವೀಲ್ ಮಾಡೋದಿತ್ತು
ಇನ್ನೊಂದು ಹೇಳ್ಬೇಕಿತ್ತು, ಯಾವಾಗಲೂ ನಾವು ಐದು ಜನ ಗ್ರೂಪ್ ಇರುದು.
ಈಗ ಇಲ್ಲ,
ಈಗ ಸುದ್ದಿ ಇಲ್ಲ, ಸುದ್ದಿಯ ಬದಲು
ಸೂರಜ್. ಆಗ ಆವಾಗ ಹರ್ಷಿತ್ ಒಂದು ಮಾತು ಹೇಳಿದ, ಸುದಿ ಯಾಕೆ ಯಾವ ಫಂಕ್ಷನ್ಗೂ ಅಥವಾ ಯಾವುದೇ ಟ್ರಿಪ್ ಹೋದ್ರೂ ಬರುದಿಲ್ಲ ಅಂತ. ಅದಕ್ಕೆ ಹರ್ಷಿತ್ ಹೇಳಿದ್ದು,
ಅವನ ಮದುವೆ ಬಂದದ್ದು ಒಂದು ಅದ್ಭುತ ಅಂತ.
ಅವ ಅವನ ಮದುವೆಗೆ ಬಂದದ್ದೇ ವಿಶೇಷ, ಇನ್ನು ನಮ್ಮ ಫಂಕ್ಷನ್ಗೆ ಬರ್ತಾನ ಅಂತ ಹೇಳಿ. ನಿನ್ನ ಮದುವೆಗೆ ಬಂದ್ಯಾನ?
ನನ್ನ ಮದುವೆಗೆ ತುಂಬ ನೆಪ ಇಲ್ಲ ಇಲ್ಲ ನನ್ನ ಮದುವೆಗೆ ಬರಲಿಲ್ಲ, ಸೀಮಂತಕ್ಕೆ ಬರೋನಲ್ಲ, ಎಣ್ಣೆ ಬಿದ್ದಿತ್ತಂತೆ, ಬರಲಿಲ್ಲ.
ಎಣ್ಣೆ ಬಿದ್ದಿತ್ತು. ನನ್ನ ಮದುವೆಗೆ ಸಹ ಬರಲಿಲ್ಲ ಬರಲಿಲ್ಲ.
ಇಲ್ಲ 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 ಇಲ್ಲ,
ಇವ ಬಂದಲ್ಲ,
ನಿನ್ನ ಮದುವೆಗೆ ಬಂದ್ಯಾನ?
ಏ ಬಂದಿಲ್ಲ ನಿನ್ನ ಮದುವೆಗೆ.
ಹರ್ಷಿತ್ ಬರಲಿಲ್ಲ.
ನಾನು ಮತ್ತು ಅವನು ಶೇರ್ ಮಾಡಿ ನಿಂಗೆ ಗಿಫ್ಟ್ ಕೊಟ್ಟದ
ಒಂದು ಮಿಕ್ಸಿಯನ್ನು ಹಾಕಿ ನುಗ್ಗಿದ್ದು.
ಈಗ ಅವ ಬಂದ ಫಂಕ್ಷನ್ ಒಂದು ಇವನ ಮದುವೆ ಮಧ್ಯಾಹ್ನ, ಮತ್ತೆ ಅವನ ಮದುವೆಗೆ ಬಂದಿದ್ದಾನೆ ಅವ. ಇಲ್ಲದ್ರೆ ಬೇರೆ ನನ್ನ ಮದುವೆ ಬಂದು ಮತ್ತೆ ಬೇರೆ ಫಂಕ್ಷನ್ಗೆ ಬರಲಿಲ್ಲ ಅವ.
ನಿನ್ನ ಮದುವೆಗೆ ಬಂದಿದ್ದಾನೆ.
ನಿನ್ನ ಮದುವೆಗೆ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಆಯಾವೆಗೇಳು ಓ ದೇವಾ, ಮದುವೆ ಆಗದ ಹುಡುಗಿ.
ಸೂರಜ್ ನಿನ್ನ ಮದುವೆಗೆ ಬರ್
ಇಲ್ಲಿ ಮದುವೆ ಆದ ಅವನನ್ನು ಮುಖ ನೋಡಿದರೆ ಗೊತ್ತಾಗುದಿಲ್ಲ ಯಾವ ರೀತಿ ಆಗಿದ್ದಾನೆ ಅಂತ.
ಎಂತಾಗಿದೆ ಎಂತಾಗಿದೆ ಎಂತಾಗಿದೆ? ನಾನು ಖುಷಿಯಲ್ಲಿಲ್ವಾ?
ಅವನಿಗೆ ಅವನಿಗೆ ಅದನ್ನು ವ್ಲಾಗ್ ಇದರ ರೀಲ್ಸ್ ಎಲ್ಲ ಮಾಡಿ ಆ ಅದನ್ನು ವ್ಯಕ್ತಪಡಿಸ್ತಾನೆ.
ಹೋಗ, ನಾನು ಯಾವತ್ತು ಏಕಪತಿ ವೃತಸ್ಥ,
ಏಕ ಪತ್ನಿ ವೃತಾಸ್ತ.
ಏಕಪತ್ನಿ ಏಕಪತ್ನಿ ವೃತಸ್ಥ. ಹಾ,
ಅದು ಹೇಗ ಪತಿ ಅಂತ ಹೇಳಿದ್ರೆ ಸ್ವಲ್ಪ ಅಪಾರ್ಥ ಆಗ್ತದೆ.
ಮತ್ತೆ ಸೂರಜ್ ಮತ್ತು ಶ್ರವಣ್ ಎಂತ ಮಾಡುದು?
ಈಗ ನಿಮ್ಮಿಬ್ಬರ ಬಾ ಹೇಗಿದೆ ಬಾಂಧವ್ಯ?
ನಿಮ್ಮ ಇಬ್ಬರ ಹೇಗೆ ಹೇಗೆ ದಾಂಪತ್ಯ ಹೇಗೆ ಉಂಟು ಅಂತೇಳಿ?
ದಾಂಪತ್ಯ ಅಲ್ಲ, ಆಕ್ಚುಲಿ ಅಂತ ಕಾಲ್ ಮಾಡಿದ ನನಗೆ, ಹೀಗೆ ಇವರೆಲ್ಲ ಟೆಂಪಲಿಗೆ ಹೋಗ್ಲಿಕ್ಕೆ ಉಂಟು, ಅದಕ್ಕೆ ಬರ್ತೀಯಾ ಅಂತ ಹೇಳಿದ. ನಾನು
ನೀನು ಆಗುದಿಲ್ಲ ಅಂತ ಹೇಳಲಿಕ್ಕೆ ಆಗ್ತದಾ?
ಅವರು ಕೇಳಿದೆ ಬೇರೆ ಮಾರೆ.
ಅದ ಅದೇ
ಅದಲ್ಲ, ನಾವು ಜಸ್ಟ್ ಎಂತಿದ್ರು ಸಹ ಯಾವತ್ತು ಸಹ ಒಟ್ಟಿಗೆ ಅಂದ್ರೆ ಹಾಗಲ್ಲ, ಅದು ಹಾಗಲ್ಲ, ಅದು ನೀವು ಅಪಾರ್ಥ ಮಾಡಿದ್ದೀರಿ.
ಒಟ್ಟಿಗೆ ಹೋಗುದು, ಟಾಯ್ಲೆಟ್ಗೆ ಹೋಗುವ ಒಟ್ಟಿಗೆ ಹೋಗುದು,
ಅದು ಒಳ್ಳೇದ್ರಲ್ಲಿ ಒಳ್ಳೆ ಸಾ
ಆಯ್ತು, ಸ್ನಾನಕ್ಕೆ ಹೋಗುವ ಒಟ್ಟಿಗೆ ಹೋಗುದು.
ವಾ ವಾ, ಸೂಪರ್ ಮಾತಾಡಿದೆ.
ಇಬಿ
Thank you thank you thank you.
ಒಳ್ಳೆ ಒಳ್ಳೆ ಇದೆ. ಕ್ಲಾಪ್ ಕ್ಲಾಪ್ ಸೂಪರ್ ಆಗಿದೆ, ಒಳ್ಳೆ ಮಾತು ಹೇಳಿದ್ದಾರೆ.
ಒಳ್ಳೆ ಕ್ಲಾಪ್ ಕ್ಲಾಪ್, ಒಳ್ಳೆ ಮಾತು. ಸರಿ, ಹೊರಡಲ್ಲ ಯಾರನ್ನು?
ಇವರಿಗೆ ಮದುವೆ ಮಾಡಿಸಿ ಬಿಡೋಣ ಈಗಲೇ. ಇವರನ್ನು ದಂಪತಿ ಈಗ ಬೇಡ.
ಎಂತದ ಲಾಸ್ಟ್
ಇದರಲ್ಲಿ ಇದರಲ್ಲಿ ಯಾರು ಮದುವೆ? ಈಗ ಇವರಿಬ್ಬರಲ್ಲಿ ಮದುವೆ ಆದವರು ಯಾರು ಅಂತ ಗೊತ್ತಾಗ್ತದೆ. ಇವ ಹುಡುಗ, ಇವ ಹುಡುಗಿ. ಈಗ ತಾಳಿ. ಈಗ ಇವನ್ ಸಹ ಉದ್ದ ಇದ್ದಾನೆ, ಇವ ಸ್ವಲ್ಪ ಗಿಡ್ಡ, ಹಾಗಾಗಿ ಅವರು ಸರಿ. ಆದರೆ ದೊಡ್ಡವರು ಯಾರು? ಅದು ಪರವಾಗಿಲ್ಲ. ಸಚಿನ್ ಸಚಿನ್ ಹೆಂಡತಿ ಸ್ವಲ್ಪ ದೊಡ್ಡ ಡಿಫ್ರೆನ್ಸ್ ಉಂಟು, ಪರವಾಗಿಲ್ಲ, ನೀವಿಬ್ಬರು ಆಗ್ಬೋದು.
ಡಿಫ್ರೆನ್ಸ್ ಉಂಟು. ಕಾನೂನಿನ ಸಮ್ಮತಿ ಇದೆ,
ಅಲ್ಲ ಪರವಾಗಿಲ್ಲ, ಅದು ಆಗುದೆಲ್ಲ ಆಗ್ತದೆ, ಪರವಾಗಿಲ್ಲ, ದೊಡ್ಡದಿದ್ರು ಸಹ ನಡೀತದೆ.
ಈಗಲೇ ನೀವು ಅದರ ಬಗ್ಗೆ ಯೋಚನೆ ಅಲ್ಲ, ಈಗಲೇ ಯೋಚನೆ ಮಾಡಬೇಡಿ,
ಆ ಥರ ಆ ಥರ ಎಲ್ಲ ಕಾನೂನೆಲ್ಲ ಬರೀಲಿಲ್ಲ.
ಕಾನೂನು ಸಮ್ಮತಿ ಇದೆ ಅದಕ್ಕೆ.
ಲಾಸ್ಟ್ ಆಪ್ಷನ್ ಅದು.
ಎಂತ ಮಾರ್ರೆ ಇವರು.
ಕಾನೂನು ತಿದ್ದುಪಡಿಗಳಾಗಿದೆ.
ಆ ಕಡೆ ಆ ಕಡೆ ಸೂರಜ್ ಕಾರ್ತಿಕ್, ಈ ಕಡೆ ನೀವಿಬ್ಬರು.
ಎಂತ ನೀನೆಂತ
ನಮ್ಮ ಫ್ಯಾಮಿಲಿಯನ್ನ ವಂಶ ಉದ್ಧಾರ ಮಾಡುದು ಯಾರ ಇನ್ನು ನೆಕ್ಸ್ಟ್?
ನಾವು ಹರ್ಷಿತನಾಗೆ ಆಗ್ತದೆ, ರಗಳೆ ಇಲ್ಲ.
ಪಾಪ ಇವನ
ನೀವು ನಿಮ್ಮಾಗೆ ಇರಿ, ಅವನಾಗೆ ಆಗ್ಬೇಡಿ, ಅವನಾಗೆ ಅಂತ ಆಗ್ಲಿಕ್ಕೆ ಹೋಗ್ಬೇಡಿ.
ಕಾಲ್ ಮಾಡಿದ್ದೀವಿ.
ಸರಿ, ಈಗ ನಮ್ಮ ಜರ್ನಿ ಇಲ್ಲಿಂದ ಶುರು ಆಗ್ತಿದೆ.
ಹಳೆತ್ತೊಂದು ನಾವು ಬಂದದ್ದುಂಟಲ್ಲ, ಹತ್ತು ಹದಿನೈದು ವರ್ಷ ಹಿಂದೆ ಬಂದ ಆ ಅದರದ್ದು ಡ್ಯಾನ್ಸ್ ಇದೊಂದು ಕ್ಲಿಪ್ ಹಾಕಿ ವ್ಲಾಗಿಗೆ.
ಓಕೆ ಓಕೆ, ಹೌದು ಹೌದು ಹೌದು. ಹಾ, ಮಂಗಗಳಾಗೆ ಕಾಣ್ತೇವೆ ಎಲ್ಲ.
ಏ ಅದು ಬೇಡ ಮಾರ್ರೆ,
ಈ ಹರ್ಷಿತ್ಗೆ ಮದುವೆ ಆಗಿಲ್ಲ, ಅವರಿಗೆ ಹುಡುಗಿ ಕೊಡೋರು ಕೊಡ್ಲಿಕ್ಕೆ.
ಅದು ಹಳೆ ಹಳೆ
ಅದು ಅದು ಬೇಡ,
ಕಿತ್ಕೊಂಡು ಬರ್ತಾನೆ.
ಹಳೆ
ಏ ಅದು ಬೇಡ ಮಾರ್ರೆ ಸುಮ್ಮನೆ.
ಅದು ಕಿತ್ತುಕೊಳ್ಳಿ ತಗೊಳ್ಳಿಕ್ಕೆ ಎಂತದು ಕಿತ್ತುಕೊಳ್ಳುದು?
ಸರಿ, ಹೊತ್ತುಕೊಂಡು ಬರ್ತಾನೆ. ಮೇನ್
ಅಲ್ಲ ನಮಸ್ತೆ, ಇರ್ಲ ಲಾಗರ
ನಾವು ಇತ್ತೆ ಶುರು ಮಾಡಿ
ಓಕೆ, ಟೂ ಇಯರ್ ಲಾಗರ್ ಲೆಕ್ಕ ತುಚ್ಚು.
ಆರ್ನ ಮೋನೆ ಬರೋದು,
ಓ ಮೋನೆ ಬತ್ತು ಸೀತೆ.
ಮೋನೆ ಬಾಕಿದ ಬೈದುಂಡು.
ತೊಂದರೆ ಇಜ್ಜತೆ,
ಸ್ಟ್ರೈಟ್ ಸ್ಟ್ರೈಟ್ ಸರ್ಕಲ್ ಇತ್ತು, ಅಲ್ಲಿ ಲೆಫ್ಟಿಗೆ
ಲೆಫ್ಟ್.
ಏತು ದೂರ ಉಂಟು?
ತೊಂದರೆ ಇಜ್ಜತೆ. ಈರೆಗ್ ಈರೆಗ್ ತೊಂದರೆ ಉಂಟಾ ವಿಡಿಯೋ ಪಾಡ್ನೆಕ್? ಇಜ್ಜತೆ.
ಕೇನಿ ಅಂದ ಪುದರ್ಕೇನು
ಸರಿ, thank you.
ಮುಲ್ಪ ಊರಿಗೂ ಕೇನಿಯಾ ಅಂದ್ ದಾಯಿ ಪುದಾರ್
ಕೀನ್ಯಾ ಮಾರ್ರೆ, ಕೀನ್ಯಾ.
ಹಾಂ ಮಗು.
ಸಾದಿ ಕೇನ್ಯಾ
ಅದಕ್ಕೆ
ಅದು ಸಾದಿ ಕೇನಿಯಾ ಅಂದು ಏನ್ ಅಂಚ ಬತ್ತನ ಮಾರಿ.
ಸಾದಿ ಕೇನ್
ಅದನ್ನು
ಕೈ
ಅಲ್ಲ,
ಸೈಡ್ ಉಂಟು
ಇಲ್ಲೊಂದು ದೇವಸ್ಥಾನ ಉಂಟು, ತ್ರಿಶೂಲಿನಿ ದೇವಸ್ಥಾನ ಅಂತ. ತ್ರಿಶೂಲಕ್ಕೆ ಪೂಜೆ ಮಾಡುದು. ಇಡೀ ಭಾರತದಲ್ಲಿ ಎರಡೇ ದೇವಸ್ಥಾನ ಇರುದು, ಒಂದು ತಮಿಳುನಾಡಲ್ಲಿ ಉಂಟು, ಒಂದು ಇಲ್ಲಿರುದು. ಇದು ಭಾರಿ ಇತಿಹಾಸ ಇರುವ ದೇವಸ್ಥಾನ, ಸಾವಿರದ ಒಂಬೈನೂರು ಅಥವಾ ಸಾವಿರದ ಇನ್ನೂರು ವರ್ಷ ವರ್ಷಗಳ ಇತಿಹಾಸ ಇರುವ ದೇವಸ್ಥಾನ, ಕಲ್ಲಿನ ದೇವಸ್ಥಾನ.
ಹೌದಾ?
ಆ, ಇದು ಇದು ಬ್ರಹ್ಮ ಕಲಶ ಹಾಗೆ ಅಂದ್ರೆ ಪಾಲು ಬಿದ್ದಿತ್ತು, ರಿನೋವೇಷನ್ ಮಾಡಿ ಒಂದು ನಾಲ್ಕರಿಂದ ಐದು ವರ್ಷ ಆಯ್ತು ಅಷ್ಟೇ.
ಹಾ, ಇದು ಯಾವ ಪ್ಲೇಸ್ ಅಲ್ಲಿ ಬರ್ತದೆ?
ಇದು ಗುತ್ತಿಕಾರು ತ್ರಿಶೂಲಿನಿ.
ತುಂಬಾ ಹೋಗ್ಲಿಕ್ಕುಂಟಾ?
ಇಲ್ಲ, ಒಂದು ನಾಲ್ಕೈದು ಕಿಲೋಮೀಟರ್ ಇರ್ಬೋದೇನೋ.
ನೀನು ಮೊದಲು ಬಂದಿದ್ಯಾ?
ತ್ರಿಶೂಲಿನಿ ದೇವಸ್ಥಾನ, ತ್ರಿಶೂಲಕ್ಕೆ ಪೂಜೆ ಮಾಡೋ ದೇವಸ್ಥಾನ. ಹೌದು, ನಾನು ಬ್ರಹ್ಮ ಕಲಶ ಆಗೋದಕ್ಕಿಂತ ಮುಂಚೆ ಬಂದಿದ್ದೆ.
ಅಲ್ಲಲ್ಲ ಅಲ್ಲ, ಅದು ನೀವು ತ್ರಿಶೂಲ ಅಂತ ಹೇಳಿದ್ರಲ್ಲ,
ಹೋಗುವ ಹೋಗುವ.
ಹಾ.
ಅದೆಂತ ಇಲ್ಲೇ ಆ, ಮೊದ್ಲಿಂದಲೇ?
ತ್ರಿಶೂಲಕ್ಕೆ ಪೂಜೆ ಮಾಡುವಂತ ದೇವಸ್ಥಾನ ಭಾರತದಲ್ಲಿ ಎರಡೇ ಇರುದು.
ಓ, ಅದರಲ್ಲಿ ಇದು ಒಂದು
ಅದರಲ್ಲಿ ಇದು ಒಂದು, ಒಂದು ತಮಿಳುನಾಡಲ್ಲಿ ಉಂಟು.
ಅಲ್ಲಲ್ಲ, ಹಾಗಲ್ಲ.
ತ್ರಿಶೂಲ್, ಬರೀ ಶಿವನ
ಎಂತಲ್ಲ ಮೂರ್ತಿ ಎಲ್ಲ ಎಂತ ಇಲ್ಲ,
ತ್ರಿಶೂಲ ಮಾತ್ರ.
ಅಲ್ಲ ಕಿಶೋರಣ್ಣ, ಈಗ ನಮ್ಮ ದೇವಸ್ಥಾನ ಮಹಾವಿಶ್ವಾಸ ಅಂದ್ರೆ ಅಲ್ಲೇ ಆ ಶಿವಲಿಂಗ ಎಲ್ಲ ಅಲ್ಲೇ ಇದ್ದದ್ದಲ್ಲ, ಅದೇ ತರ.
ತ್ರಿಶೂಲ ಪರಿವಾರ ದೇವತೆಗಳು ಬೇರೆ ಇದ್ದಾರೆ. ಹಾ ಹೌದು, ಆ, ಇದು ಉದ್ಭವ ಅಂತ ಗೊತ್ತಿಲ್ಲ, ಅದಲ್ಲಿ ಅವರು ಪೂಜೆ ಮಾಡುವವರಿದ್ದಾರೆ, ಅವರು ಅದ್ರ ಬಗ್ಗೆ ಸರಿಯಾದ ಮಾಹಿತಿ
ಹಾ.
ಅಲ್ಲಿ ಅಲ್ಲೆಲ್ಲ ಇರ್ಬೋದು, ಅದನ್ನು ಕಿಶೋರ್ ಓದ್ತಾನೆ ಮತ್ತೆ ಅದನ್ನು ವಾಪಸ್ ಇನ್ನು.
ಕೊಡ್ತಾರೆ. ಇಲ್ಲ ಇಲ್ಲ ಇಲ್ಲ,
ತ್ರಿಶೂಲ ಒಂದು ಶಕ್ತಿ ಏನಿದೆ ಅದು ನಮ್ಮ ಎಲ್ರಿಗೂ ಸಿದ್ಧಿಸ್ಲಿ, ನಮ್ಮ ಫ್ಯಾಮಿಲಿ ಮತ್ತು ನಮ್ಮ ನೋಡುಗರಿಗೆ ಎಲ್ರಿಗೂ ಆ ಶಕ್ತಿಯ ತ್ರಿಶೂಲ ನಮ್ಮ ಜೀವನದಲ್ಲೂ ಶಕ್ತಿಯಾಗಿರಲಿ. ಈಗಷ್ಟೇ ದೇವಸ್ಥಾನ ವಿಸಿಟ್ ಮಾಡಿ ಬಂದ್ವಿ. ಒಳಗಡೆ ಮೂರ್ತಿ ನೋಡಿ ಖುಷಿ ಆಯಿತು, ಒಂದು ಪಾಸಿಟಿವ್ ವೈಬ್ ಇದೆ. ಎಲ್ಲ ಕಡೆ ಒಂದು ಮೂರ್ತಿನ ದೇವಿ ದೇವಿ ಮೂರ್ತಿ ಅಂದರೆ ದೇವಿ ಆಕಾರದಲ್ಲಿ, ಮನುಷ್ಯನ ಆಕಾರದಲ್ಲಿ ಇರುತ್ತೆ. ಬಟ್ ಇಲ್ಲಿ ತ್ರಿಶೂಲ ಆಕಾರದಲ್ಲಿ ಮೂರ್ತಿ ಇರೋದು ತುಂಬ ಅಂದರೆ ತುಂಬ ಒಂದು ಸ್ಪೆಷಲ್ ಅನಿಸ್ತು. ಮತ್ತು ಆ ಮೂ ತ್ರಿಶೂಲ ಒಂದು ಮೂರ್ತಿನ ನಮಗೆ ತ್ರಿಶೂಲ ಥರ ಕಾಣಲ್ಲ, ಅದ್ರಲ್ಲಿ ಯಾರೋ ಕೂತಿದ್ದಾರೆ, ದೇವರಲ್ಲಿ ನಿಂತಿದ್ದಾರೆ, ಅಥವಾ ಒಂದು ತ್ರಿಶೂಲಕ್ಕೂ ದೇವಿ ಸ್ವರೂಪವನ್ನು ಕಾಣ್ಬೋದು ಅಂತೇಳಿ ಇಲ್ಲಿ ಮೂರ್ತಿ ನೋಡಿದರೆ ಗೊತ್ತಾಗುತ್ತೆ.
ಹಳೇ ದೇವಸ್ಥಾನ.
ಇದು ಶಂಕರಾಚಾರ್ಯರಿಂದ ಸ್ಥಾಪನೆ ಆದ್ದು ಅಂತ ಹೇಳ್ತಾರೆ. ಒಂಬೈನೂರರಿಂದ ಸಾವಿರದ ಇನ್ನೂರು ವರ್ಷಗಳ ಇತಿಹಾಸ ಇರುವಂಥ ದೇವಸ್ಥಾನ.
ಹಳೆ ದೇವಸ್ಥಾನಗಳಂತ ಹೇಳಿದರೆ ಬೇಲೂರು, ಹಳೆಬೀಡು ಈ ಕಡೆ ಎಲ್ಲ ನೋಡ್ತಿದ್ದೆವು. ಈಗ ನಮ್ಮ ಊರಲ್ಲಿ ಕೂಡ ಇಷ್ಟು ಹಳೆಯ ದೇವಸ್ಥಾನ ಇದೆ ಅಂತ ಇದೇ ನೋಡಿದ್ದು ನಾವು.
ಆ ದೇವಸ್ಥಾನಕ್ಕೆ ಹೋಗುವಾಗೆಲ್ಲ ಒಂಥರ ಪಾಸಿಟಿವ್ ವೈಬ್ಸ್.
ಪ್ರಕಾರ ಇನ್ನೊಂದು ಇದು ಪಂಜದಲ್ಲಿರುವ ತ್ರಿಶೂಲಿನಿ ದೇವಸ್ಥಾನ. ಅದಕ್ಕೋಸ್ಕರ ತ್ರಿಶೂಲಕ್ಕೆ ಪೂಜೆ ಮಾಡುವುದಕ್ಕೋಸ್ಕರ ಈ ದೇವಸ್ಥಾನ ಇನ್ನೂ ಮಹತ್ವ ಪಡೆದುಕೊಂಡಿದೆ.
Thank you, ಒಂದು ಒಳ್ಳೆ ದೇವಸ್ಥಾನ ಸಜೆಸ್ಟ್ ಮಾಡಿದ್ದಿ ಕಿಶೋರ್, ನಿನ್ನಿಂದ ಈ ದೇವಸ್ಥಾನಕ್ಕೆ ಬರೋ ಥರ ಆಯಿತು. ಆ ತಾಯಿಯ ಅನುಗ್ರಹ ಈ ನೋಡುವವರಿಗೂ ಮತ್ತು ಎಲ್ರಿಗೂ ಇರಲಿ. ಬನ್ನಿ, ಈಗ ನಾವು ಸುಬ್ರಹ್ಮಣ್ಯಕ್ಕೆ ನಮ್ಮ ಪ್ರಯಾಣ ಬೆಳೆಸೋಣ.
ಹಾ, ಇವರು ಧನ ಧನ.
ಹೇಳು ಹೇಳು ಅದರ ಬಗ್ಗೆ. ಆಫ್ ಮಾಡು, ಮ್ಯೂಸಿಕ್ ಆಫ್ ಮಾಡು, ಮ್ಯೂಸಿಕ್ ಆಫ್ ಮಾಡ.
ಅಣ್ಣ ಅಣ್ಣ ರಿವರ್ಸ್ ಅಣ್ಣ ಚೂರು ಮೆಲ್ಲ.
ಏ
ಯಾರು ಆಯ್ತು ಅದು.
ಏಯ್ ಓದಾಡಿ ಒಬ್ಬ ಮಾರೆ ರಿವರ್ಸ್
ಹಾ, ಸುಮಾರು ಹತ್ತು ಹದಿನೈದು ವರ್ಷಗಳ ಹಿಂದೆ ನಾವು ಬೈಕಲ್ಲಿ ಬಂದಿದ್ವಿ.
ಕಂಡು ಕಂಡು
ಮೂರು ಬೈಕಲ್ಲಿ ಐದು ಜನ. ಆಗ ಹರ್ಷಿತನಲ್ಲಿ ಬೋರಿ ಮಾಡಿ ಓಡಿಸಿದ್ದೆ.
ಎಲ್ಲಿ ಇದೆ ಅಲ್ಲ ಪ್ಲೇಸ್?
ಇದೇ ಪ್ಲೇಸಲ್ಲಿ.
ಜೊತೆ ಬೋರಿ ಯಾರು ಇರ್ಲಿಲ್ಲ, ಜೊತೆ ಬೋರಿ ಇರ್ಲಿಲ್ಲ.
ನೀನು ಆಗ ಸಹ ಬೋರಿ, ಈಗ ಸಹ ಬೋರಿ.
ಇವ ಇವ ದೊಡ್ಡ ಬೋರಿ ಆಗ. ಈಗ ಮದುವೆ ಆಗಿ ಸ್ವಲ್ಪ ಹುಷಾರಿದ್ದಾನೆ ಅಷ್ಟೇ.
ಆಗೊಂದು ಯಾರು ಹರ್ಷಿತ್ ಒಂದು ಆಕ್ಟಿಂಗ್ ಮಾಡಿದಾನೆ, ಒಂದು ಬೋರಿಯಾಗಿ ಬೋರಿಯಾಗಿ ಒಂದು ಆಕ್ಟಿಂಗ್ ಮಾಡಿದ್ದಾನೆ. ಆ ವಿಡಿಯೋದಲ್ಲಿ ಹಾಕಾಯ್ತು ಲಾಗೆಲ್ಲ ಹಾಕಿದ್ರೆ
ಬೋರಿ
ಅದೆಲ್ಲ ಹಾಕ್ಬೇಕು ಈಗ ವಿಡಿಯೋ ಮಿಡ್ಲು ಮಿಡ್ಲು ಮಿಡ್ಲೆಲ್ಲ ಹಾಕ್.
ಅದೆಲ್ಲ ಮರ್ಯಾದೆ ಹೋಗ್ತದೆ ಮಾರ್ರೆ ಸರ್.
ನನ್ನ.
ಸ್ವಾತಿಯಪ್ಪ ಸುಂದರನೇ, ಸುದರ್ಶನಪ್ಪ ಸುಂದರನೇ, ಸೂರಜನಪ್ಪ ಸುಂದರನೇ, ಎಲ್ಲ ಮೂವರು ಬಂದ್ರಲ್ಲ ಮಕ್ಕಳು. ಹರ್ಷಿತನಪ್ಪ ರಂಗಪ್ಪನೇ, ಕಿಶೋರಪ್ಪ ಗಣೇಶಣ್ಣನೇ.
ಆಗ ನೂರು ರೂಪಾಯಿಯಲ್ಲಿ ಐದು ಜನರ ಟ್ರಿಪ್ ಆಗ್ತಿತ್ತು, ಐದು ಜನರ ಟ್ರಿಪ್.
ಅದು ಅಷ್ಟು ಖುಷಿ ಪಟ್ಟು.
ಈಗ ಹತ್ತು ಸಾವಿರ ಕೊಟ್ಟು ಟ್ರಿಪ್ಪಿಗೆ ಬರುವವರಿಲ್ಲ.
ಆಗ ನಮ್ಮ ಹತ್ರ ಆಗ
ಆದ್ರೆ ಒಬ್ಬ ಮಾತ್ರ ನೂರು ರೂಪಾಯಿ ತಗೊಂಡು ಬರುದಿಲ್ಲ.
ಅದು ಇವನೇ, ಇವನೇ.
ಐವತ್ತು ರೂಪಾಯಿ ತಗೊಂಡು ಮೊನ್ನೆ ಅಲ್ಲಿಗೆ ಇಲ್ಲಿ ಅಲ್ಲಿ ಫಾಲ್ಸಿಗೆ ಬಂದಿದ್ದ.
ಹಾ. ಆಮೇಲೆ ಆಮೇಲೆ ಇನ್ನೊಂದೆಂತ ಗೊತ್ತು ಮಾಡ್ತಾನೆ ಆಮೇಲೆ. ಈಗ ನಾವು ಹೇಳ್ತೇವಲ್ಲ ಎಲ್ಲಿಗಾದ್ರೂ ಹೋದ್ರೆ ಕ್ಯಾಶ್ ಇಲ್ಲ ಹಾಗೆ ಹೀಗೆ ಅಂತ. ಈಗ ಹೋದ್ರೆ ಏ ಪೇಟಿಎಂ ಇಲ್ಲ, ನನ್ನ ಹತ್ರ ಕ್ಯಾಶ್ ಇಲ್ಲ, ನೀನು ಕೊಡ್ತೆ ಪೇ ಮಾಡ್ತೀಯ ಅಂತ.
ಅದು ಸೂರಜ್.
ನಾನೆಲ್ಲಿ
ಅದಕ್ಕೆ ಅವನೆಂತ ಮಾಡ್ತಾನೆ ಗೊತ್ತಾ, ಫಸ್ಟಿಗೆನೆ ಏ ನಂಗೆ ಒಂದು ಕ್ಯಾಶ್ ಕೊಡ್ಬೋದಾ, ಐದು ಸಾವಿರ ಉಂಟು ಈಗ ಕೊಡು ಕ್ಯಾಶ್, ನಾನು ಕ್ಯಾಶ್ ಕೊಡ್ತೇನೆ, ಐದು ಸಾವಿರ ಫೋನ್ ಪೇ ಮಾಡು. ಈಗ ನನ್ನ ಹತ್ರ ನಾಲ್ಕು ಸಾವಿರ ಕೊಟ್ಟದ್ದು ಬೆಳಿಗ್ಗೆ, ಖರ್ಚು ನನಗೆ ಬೀಳ್ತದಲ್ಲ. ಅದೇ ಮಂಗ.
ವಿಷಯ ಆದದ್ದು.
ಹಾ ಕಾರ್ ಒಂದು ಪುಣ್ಯಕ್ಕೆ ಅವನಿಗೆ ಪೆಟ್ರೋಲ್ ಹಾಕ್ತಾನೆ ಪಾಪ, ಡೀಸೆಲ್ ಅಲ್ಲಿ.
ನಾನೇ ಆಗ್ತೇನೆ, ನಂಗೆ ಯಾರು ಕೊಡುದು ಬೇಡ, ಉಚಿತ ಇವತ್ತು.
ಇವತ್ತು ಬೇಡ ಬೇಡ, ನಾವು ಶೇರ್ ಮಾಡ್ತೇವೆ.
ಬೇಡ ಬೇಡ
ಎಲ್ಲರೂ ಕಂತ ಕಂತಲ್ಲಿ ಐದೈದು ರೂಪಾಯಿ ಕೊಡಿ ಆಯ್ತಾ, ತಿಂಗಳು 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 ತಿಂಗಳು.
ಬೇಡ ಬೇಡ, ನಂಗೆ ಇವತ್ತು ಇವತ್ತಿದ್ದು ಡೀಸೆಲ್ ಬೇಡ, ಉಚಿತ ನಿಮಗೆ.
ಮನಸ್ಸು ಚೇಂಜ್ ಆಗೋ ಮುಂಚೆ
ಅದರಲ್ಲಿ ಬ್ರಾಕೆಟ್ ಅಲ್ಲಿ ಹಾಕ್ಬೇಕು, ಆರ್ಥಿಕ ನೆರವು ಡೀಸೆಲ್ ಕೊಡುಗೆ.
ಗಣೇಶ ನನಗೆ ಒಳ್ಳೇದಾಗ್ಲಿ. ಅದ್ರಲ್ಲಿ ಹೇಳುವನು ಮಂಗ ವಿಡಿಯೋ ಆಗ್ತಿದೆ ಅಂತ ಹೇಳಿ ಸುಮ್ಮನಾದ. ಗಣೇಶ ನನಗೆ ಮಾತ್ರ, ನನಗೆ ಬೇಡ ಅಂತ ಕೇಳೋದು, ಅಥವಾ ಗಣೇಶ ಯಾಕೆ ನನಗೆ ಹೇಳು ಅಂತ.
ಅಲ್ಲ, ನಾನು ನಾನು ಕೇಳುವ ನಮ್ಮಪ್ಪನ ವಿಷಯ ಈಗ ಯಾಕೆ?
ಹಾಗೆ.
ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದಿದ್ದೀವಿ ನೋಡಿ. ಸರದಿ ಸಾಲಲ್ಲಿ ಕೂತಿದ್ದೇವೆ, ಈಗ ಊಟಕ್ಕೆ ಕೂತಿದ್ದೇವೆ. ದರ್ಶನ ಎಲ್ಲ ಆಯಿತು, ಚೆನ್ನಾಗಾಯಿತು. ಸ್ವಲ್ಪ ಮಂಗಳವಾರ ಬಂದಿರೋದ್ರಿಂದ ರಶ್ ಇದೆ, ಸಿಕ್ಕಾಪಟ್ಟೆ ರಶ್ ಇದೆ ನೋಡಿ. ಊಟದ ವ್ಯವಸ್ಥೆ ಎಲ್ಲ ಯಾವ ರೀತಿ ಇದೆ ಅಂತ ಎಲ್ಲ ಇನ್ನೂ ಜನ ಬರ್ತಾ ಇದ್ದಾರೆ. ಸರ್, ಎಷ್ಟು ಜನ ಬರ್ತಾರೆ ಸರ್? ಆರೇಳು ಸಾವಿರ ನೋಡಿ, ದಿನಕ್ಕೆ ಆರೇಳು ಸಾವಿರ ಜನ ಬರ್ತಾರೆ.
ಶನಿವಾರ ಆಯ್ತಾರ ಸೋಮವಾರ ಎಷ್ಟು ಜನ ಬರ್ತದೆ. ಒಂದು ಹಾಲಲ್ಲಿ ಏಳು ಏಳ್ನೂರು ಜನ ಕೂತ್ಕೊಳ್ತಾರೆ. ಇದರಲ್ಲಿ ಮೇಲೆ ಏಳು ಬ್ಯಾಚ್ ಆಗಿದೆ, ತಳಗೆ ಎಂಟು ಬ್ಯಾಚ್ ಆಗಿದೆ. ದಿನಕ್ಕೊಂದು ಹತ್ತು ಸಾವಿರ ಜನ ಹಾಗೆ ಆಗ್ತದೆ.
ಕಿಶೋರು ಕೆಲವು ಕತೆ ಹೇಳ್ತಾನೆ ಎಷ್ಟು ಕಷ್ಟಪಟ್ಟಿದ್ದೀವಿ ಅಂತ.
ಹಾ, ಅರ್ಧ ಗಂಟೆ ಕ್ಯೂ ನಿಂತಿದ್ದೇವೆ, ನಿಂತ್ವಿ ಅಲ್ಲಿ ಅಂಗಿ ತೆಗೆದು ನಿಂತ್ವಿ, ಅಲ್ಲಿಂದ ಒಳಗೆ ಬಂದ್ವಿ, ಕೈ ಮುಗ್ದು ಅಲ್ಲಿ ನಿಂತ್ಕೊ ದೇವರ ಎದುರು ನಿಂತ್ಕೊಳ್ಬೇಕಾದ್ರೆ ಹೋಗಿ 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 ಹೇಳಿದ್ರು. ಮತ್ತೆ ಇಲ್ಲಿ ದೇವರಾಗ ಒಬ್ರು ಸಿಕ್ಕಿದ್ರು ಇವರು, ನಮ್ಮನ್ನು ಇಲ್ಲಿ ತಂದು ಕೂರಿಸಿದ್ರು ಫಸ್ಟಿಗೆ. ಊಟದಲ್ಲಿ ಕ್ಯೂ ನಿಲ್ಲಿಲ್ಲ.
ಡೈಲಿ ಬಾಳೆ ಎಲೆನ ಹಾಕೋದು ಹೆಚ್ಚಾಗಿ. ಬಾಳೆ ಎಲೆ ಖಾಲಿ ಆದ ಕೂಡಲೇ ಇದು ಮತ್ತು ಬಾಳೆ ಎಲೆ ಬರೋದು ಸ್ವಲ್ಪ ಕಡಿಮೆ ಅಲ್ಲ, ಮಳೆಯಿಂದ ಆದ ಕಾರಣ.
ಈಗ ನೋಡಿ ಎಷ್ಟು ಫಿಲ್ ಆಗಿದೆ, ಆವಾಗ ಖಾಲಿಯಾಗಿತ್ತು, ಈಗ ಮತ್ತೆ ಫಿಲ್ ಆಯಿತು. ನೋಡಿ ನಮ್ಮ ಸುಬ್ರಹ್ಮಣ್ಯ ದೇವಸ್ಥಾನದ ಎಲೆ ಸ್ಪೆಷಲ್ ನೋಡಿ. ಇದಕ್ಕೆಂತ ಹೆಸರು?
ಏಪಲ ಇರೆ ಇಪ್ಪುಂಡು. ಇನಿ ಇರೆ ಖಾಲಿ ಆದ್ ಬೊಕ್ಕ ಪತ್ರವಳಿ ಪಾಡ್ನ. ಪತ್ರ ಪತ್ರವಳಿ.
ಪತ್ರವಳ್ಳಿ. ಪತ್ರವಳ್ಳಿ ಎಲೆ. ಯಾವಾಗಲೂ ಎಲೆ ಇತ್ತಂತೆ, ಇವತ್ತು ಎಲೆ ಖಾಲಿಯಾಗಿದೆ ಅಂತೆ. ಹಾಂ, ಓ ಭಾಗ್ಯವಂತವಾ ನೀನು. ಸೊ ಇವತ್ತು ನಮಗೆ ಸ್ಪೆಷಲ್ ವ್ಯಕ್ತಿ, ಒಂದು ಸ್ಪೆಷಲ್ ಫ್ಯಾಮಿಲಿ ಸಿಕ್ಕಿದೆ, ಬೀದರ್ ಗುಲ್ಬರ್ಗದಿಂದ ಸಿಕ್ಕಿದ್ದಾರೆ. ಈಗಷ್ಟೇ ನಾವು ಊಟ ಮಾಡಿ ಹೊರಗಡೆ ಬಂದಿದ್ದಷ್ಟೇ, ಅಲ್ಲಿ ಸಿಕ್ಕಿದ್ರು, ಮಾತಾಡ್ಸಿದ್ರು, ಒಳಗಡೆ ಸಿಕ್ಕಿದ್ರು, ಒಳಗಡೆ ಮಾತಾಡ್ಸೋಕ್ಕಾಗಿಲ್ಲ, ಹೊರಗಡೆ ಬಂದ್ವಿ. ಹೇಗಿತ್ತು ನಮ್ಮ ಊರು, ಹೇಗಿದೆ?
ಅಣ್ಣ ಚೆನ್ನಾಗಿದೆ ಅಣ್ಣ, ತುಂಬ ಸೂಪರ್.
ಎಷ್ಟನೇ ಸಲ ಬರ್ತಿರೋದು?
ಇವಾಗ ಎರಡನೇ ಸರಿ ಅಣ್ಣ ಇಲ್ಲಿ.
ಎರಡನೇ ಸಲ.
ಹಾಂ ಅಣ್ಣ.
ಈಗ ನೀವೆಲ್ಲ ಫ್ಯಾಮಿಲಿ ಬಂದದ್ದು ಸಮೇತ?
ಹಾಂ, ಫ್ಯಾಮಿಲಿ ಸಮೇತ ಬಂದಿದ್ದು ಅಣ್ಣ.
ಎಷ್ಟು ಜನ?
ಐದು ಜನ ಬಂದಿದ್ದು ಅಣ್ಣ.
ಐದು ಜನ.
ಹಾಂ ಅಣ್ಣ.
ಹೀಗೆ ಟ್ರಿಪ್ ಹೋಗ್ತಾ ಇರ್ತೀರಾ?
ಟ್ರಿಪ್ ಹೋಗ್ತಾ ಇರ್ತೀವಿ ಅಣ್ಣ, ಮೂರು ತಿಂಗಳು ನಾಲ್ಕು ತಿಂಗಳಿಗೆ ಒಮ್ಮೆ ಹೋಗ್ತಾ ಇರ್ತೀವಿ.
ಮತ್ತೆ ಮುಂದಿನ ಮುಂದಿನ ತಿಂಗಳಿದೆ ಅಣ್ಣ ಮತ್ತೆ ಟ್ರಿಪ್ ಈ ಕಡೆ. ಹಾಂ ಅಣ್ಣ, ನಿಮ್ಮೂರು
ಮಡಿಕೇರಿ ಇದೆ ಅಣ್ಣ ಈ ಕಡೆ. ನಿಮ್ಮ ನಿಮ್ಮೂರು ಫುಲ್ ಸೂಪರ್ ಅಣ್ಣ ಇಲ್ಲಿ.
ಹೌದಾ?
ಹಾಂ ಅಣ್ಣ.
ನಮ್ಮ ಜನ, ಊರಿನ ಜನ.
ಊರು ಜನ ಸೂಪರ್ ಅಣ್ಣ, ಊರು ಸೂಪರು, ಎಲ್ಲ ಚೆನ್ನಾಗಿದೆ ಅಣ್ಣ.
ನೀವು ಮಾತಾಡೋ ಶೈಲಿ ಅಣ್ಣ ಸೂಪರ್ ಸೂಪರ್.
Thank you, thank you.
ಹಾಂ.
ಶೆಟ್ರಿಂದ ಶೆಟ್ರಿಂದ ನಾವು ತುಂಬ ಇನ್ಸ್ಪೈರು.
Rishab Shetty.
Rishabh Shetty ಅಣ್ಣ, ರಕ್ಷಿತ್ ಶೆಟ್ಟಿ, ರಿಷಬ್ ಶೆಟ್ಟಿ ಅಣ್ಣ ಫುಲ್ಲು ಫ್ಯಾನ್ಸ್ ಅಣ್ಣ ನಾವು.
Rishabh Shetty, ರಕ್ಷಿತ್ ಶೆಟ್ಟಿ ಫ್ಯಾನ್ಸ್ ಎಲ್ಲ ನಾವು.
ಹ್ಞೂ ಅಣ್ಣ,
ನನಗೆ ತುಂಬ ಇಂಟ್ರೆಸ್ಟ್ ಯಕ್ಷಗಾನದಲ್ಲಿದೆ, ನೋಡೋಕ್ಕಾಗಲಿಲ್ಲ, ಸಿಗ್ತಾ ಇಲ್ಲ ಇಲ್ಲಿ.
ಹಾಂ, ಹೌದಾ?
ನಾವು ಅಂದರೆ ನಾವು ಬಂದ ಟೈಮಲ್ಲಿ ಇಲ್ಲ, ಅದು ನಡೀತಿಲ್ಲ.
ಹಾಂ, ನಡೀತಿಲ್ಲ. ತುಂಬ ಖುಷಿ ಆಯಿತು ಸಿಕ್ಕಿದ್ದು. ನಿಮಗೂ ದೇವರು ಒಳ್ಳೇದು ಮಾಡಲಿ, ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ.
ನೀವು ಒಂದು ಸರಿ ಬನ್ನಿ ನಮ್ಮ ಬೀದರ್ ಗುಲ್ಬರ್ಗ ಕಡೆ ಬನ್ನಿ, ಸೂಪರ್ ಚೆನ್ನಾಗಿದೆ ಎಲ್ಲ, ನೋಡೋ ಪ್ಲೇಸಸ್ ಎಲ್ಲ ಇದೆ, ಚೆನ್ನಾಗಿದೆ.
ಹೌದಾ? ಖಂಡಿತ ಆಚೆ ಬರಬೇಕು, ಬರೋಕ್ಕಾಗಲಿಲ್ಲ.
ಹ್ಞೂ
ಆ ಕಡೆ ಬಂದರೆ ಯಾವ ರೀತಿ ರೆಸ್ಪಾನ್ಸ್ ಇದೆ ಅಂತ ನಮಗೂ ಗೊತ್ತಿಲ್ಲ, ಅದನ್ನು ನೋಡಬೇಕು ಕಣ್ಣು.
ಫುಲ್ ಅಣ್ಣ, ಅಭಿಮಾನಿಗಳು ಜಾಸ್ತಿ ಇದ್ದಾರೆ ಅಣ್ಣ ನಿಮ್ಮದೆಲ್ಲ ಫುಲ್ ಅಣ್ಣ.
ಅಯ್ಯೋ, ಅಭಿಮಾನಿ ಅಂತ ಹೇಳ್ಬೇಡ, ಫ್ರೆಂಡ್ಸ್ ಫ್ರೆಂಡ್ಸ್ ಅಂತ.
ಅಣ್ಣ ಫ್ರೆಂಡ್ಸ್ ಅಣ್ಣ, ಸಬ್ಸ್ಕ್ರೈಬರ್ಸ್ ಎಲ್ಲ ಚೆನ್ನಾಗಿತ್ತು ಅಣ್ಣ.
Thank you so much.
ಓ, ರೆಕಾರ್ಡ್ ಆಗಿಲ್ವಾ? ಆಗಿದೆ. ಬರುದಾ? ಬಾಯ್. ನೋಡಿ, ನಮಗೆ ಇಲ್ಲಿ ಅಪ್ಪು ಸ್ಟಾಲ್ ಸಿಕ್ಕಿದೆ, ಪುನೀತ್ ಸರ್ದು.
ಅಪ್ಪು ಅಭಿಮಾನಿಗಳ ಬಳಗ
ಅಪ್ಪು ಅಭಿಮಾನಿಗಳಿಗೆ ಬೇಕಾದ್ರೆ ಇಲ್ಲಿ ಬಂದು ಇದನ್ನು ಟ್ರೈ ಮಾಡ್ಬೋದು. ಯಾವುದು? ಪುಲ್ಜರ್ ಪುಲ್ಜರ್ ಸೋಡಾ.
ಫುಲ್ ಜರ್
ನಾವೀಗ ಕುಕ್ಕೆ ಸುಬ್ರಹ್ಮಣ್ಯದಿಂದ ಧರ್ಮಸ್ಥಳಕ್ಕೆ ಹೋಗೋ ರೂಟಲ್ಲಿದ್ದೇವೆ. ಇದೆ
ಚರ್ಮುರಿ ಮಾಡ್ತಾ ಇದ್ದೇವೆ.
ಚರ್ಮರಿ ಮಾಡ್ತಾ ಇದ್ದೇವೆ. ಚರ್ಮರಿ ಅಲ್ಲ, ಇದಕ್ಕೆ ಅಂತ ಹೇಳುದು ಪುಲ್ಚಾರ್ ಮಾಡ್ತಿದೆ.
Pulsar soda
full jar full jar full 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 jar
ಹಾ, ಪುಲ್ಜಾರ್.
full full
Full jar jar
jar
ಇನ್ನು ಇನ್ನು ಅದೇ ತಿನ್ಪುನವ
ಇದೇ ಕೈ ಮುಟ್ಟೋಚಿ ಮಾರೆ, ಬೇತಾಕಿ ಬೇಕ ತಿನ್ನಾರು,
ಏ ಮುಟ್ಟಬೇಡ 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 ಮುಟ್ಟ.
ತಿನ್ಪುನವ
ಬೇತಾಕಿ ತಿನ್ನಾರು.
ಅವನು ಮುಟ್ಟಿದ, ಅವನು ನೀನೇ ತಿನ್ಬೇಕದು.
ನೀನು ಏತ್ ಏತ್ ನೆಕ್ ಫ್ರೀಯಾ ಮುಂಚೆ ಮಾಡ್ಲಿಕ್ಕೆ
ಮುಂಚತ್ತು ಮೆಣಸು.
ಲೆಕ್ಕದಿಲ್ಲ ದಾಯ್ದ ಮಾತ್ರ ತಿಂತೇರಿಂದು
ಹಾ
ಲೆಕ್ಕ ಇಡಿ ಆಯ್ತಾ, ಎಂತೆಲ್ಲ ತಿಂದಿದೆ ಅಂತ ಇವನು ಹೇಳಲಿಕ್ಕಿಲ್ಲ ಮತ್ತೆ.
ಒಂದು ಪುಂಚರ್ ಪುಂಚರ್ ಸೋಡಾ ಬೇರೆ ವೆರೈಟಿ ವೆರೈಟಿ ಉಂಟು.
ಏ ನೀವು ಒಳ್ಳೆ ಮಾಡ್ತೀರಾ ಪುಲ್ಚಾರು.
ಇದೇ ಬಂದೊಂದು
ನೋಡಿ ಈಗ ಪುಲ್ಚಾರು ಮಾಡ್ತಿದ್ದಾರೆ. ನೋಡಿ, ಇಷ್ಟು ಸಣ್ಣ ಗ್ಲಾಸಿಗೆ, ಎಷ್ಟು ಸಣ್ಣ ಗ್ಲಾಸಿಗೆ ಐವತ್ತು ರೂಪಾಯಿ ಇದೆ.
ಗ್ಲಾಸ್ ಬೇರೆ ಉಂಟು.
ಓ
ಗ್ಲಾಸ್ ಗ್ಲಾಸ್ ಬೇತುಂಡು ಬೇತುಂಡು.
ಇದು ಅವು ಎಡ್ಡೆ ಮುಂಚೆ.
ಇದು ಸಿರಪ್ ಎಡ್ಡೆ ಒಂಜಿ ಶುಂಠಿ ಶುಂಠಿದ
ನೋಡಿ, ಈಗ ಶುಂಠಿ ಏನಿದೆ ಅದನ್ನ ಒಂದು ಸಣ್ಣ ಗ್ಲಾಸಲ್ಲಿ ಹಾಕಿ.
ಮುಖ ಎಲ್ಲ ಉರಿತದೆ ಮತ್ತೆ ನಾಳೆ.
ಇದು ಇವನಿಗೆ ಇವನಿಗೆ ಉಂಟಲ್ಲ ಸೈಲೆನ್ಸರ್ಗೆ ಫ್ಯಾನ್ ಇಡ್ಬೇಕಾಗ್ತದೆ.
ಮೂಜಿ ಮೀಡಿಯಂ, ಮೂಜಿ ಖಾರ.
ಹೇ ನಾಳೆ ಮೀಡಿಯಂ ಮೂಜಿಗಾರ ಏಲಾಗಿಲ್ವಣ್ಣ? ಹಾ ಸರಿ
ಈ ವಾ ಶಾಲೆಗೆ ಓದ್ನೆ ಮಾರೆ ಗೇಬರ್
ಸರಿ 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 ಸರಿ. ಗಣಿತದಲ್ಲಿ ಅನ್ಎಜುಕೇಟೆಡ್.
ಮೂಜಿ ಮೀಡಿಯಂ ಆಡ್ತೆ, ಮೂಜಿ ಖಾರ ಆಡ್ತಾವ.
ಮೂಜಿ ಮೀಡಿಯಂ ಮೂಜಿ ಖಾರ.
ಅವರು ಹಾಡುಗಾರರಲ್ಲವ, ಅವರಿಗೆ ಗಣಿತ ಸ್ವಲ್ಪ ಇದು.
ನೀವು ಕೂತ್ಕೊ ಮಾರ್ರೆ, ಮರ್ಯಾದೆ ತೆಗಿತಾರೆ. ಕಂಡೊಂದು
ಸರ್ ನಿಮಗೆ ಸರ್ ನಿಮಗೆ ಒಂದು ಸಾಂಗ್ ಆಡಿಸ್ತೇವೆ, ಓಕೆನಾ? ಹಾಡು ಹಾಡು ಹಾಡು. ಏ ಹಾಡು ಇದು. ಹಾ,
ಅದೇ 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 ಹಾಡು ಹಾಡು.
ಇದರಲ್ಲಿ ಇದರಲ್ಲಿ ಒಂದು ಹಾಡು ಒಂದು ಹಾಡು ಆಡಿಸಿ ಅಂತ ಹೇಳಿದ್ದಾರೆ, ನಮಗೆ ಓಟು ಬಂದಿದೆ. ಹಾ, ಈಗ ಈಗ ನೀವು
ಅದು ಮರ್ತೈತೆ ಸಾಂಗ್. ಮೈಕ್ ಬತ್ತ ನಂಗೆ ಮರಪುಂಡು ಸಾಂಗ್.
ಅಂದ
ಸರ್, ಈಗ ನಿಮಗೆ ಕೇಳ್ಬೇಕಾ, ಆಸ್ವಾದಿಸ್ಬೇಕಾ ಹಾಡನ್ನು? ಹಾ, ಹಾಡು ಹಾಡು. ಈ ನೋಡಿ, ಕಸ್ಟಮರ್ ಕರೀತಿದ್ದಾನೆ ಇವತ್ತು.
ಯಾವ ಕಸ್ಟಮರ್ ಕರಿ
ಬನ್ನಿ ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್. ಕಾ ಇಲ್ಲಿ ಕಾಲಿಗೆ ಬೀಳ್ಬೋದಿತ್ತು ಸರ್, ಕಾರ್ ಅವರು ಡೋರಲ್ಲಿ ಇಳಿದ್ರೆ. ಎಂತದು ಹಿಂದೆ ನೆರ್ಪೆರಿಯ ಬಾರಿ ಹಿಂದೆ ಹಿಂದೆ ಮುಂದೆ ಪಿರೋದಿಲ್ಲ ಗಾಡಿ.
ಗಾಡಿ ಉಂಡಿ
Juice juice juice
ಈ ಕಾಮಿಡಿ ಮನ್ಪುಣಿ ನಿಕ್ಕೊತ್ತು ನಕ್ಲೆ ಗೊತ್ತು.
juice.
ಅದು ಈ ಮಂತನಲ್ಲೇ ವೈದ್ಯರು ಮಾರೆ, ಈ ಮಂತನ ವೈದ್ಯರು
ಅಂದು ಬೈದ್ರು. ಜ್ಯೂಸ್ ಜ್ಯೂಸ್ ಜ್ಯೂಸ್
ಒರಿಯ ಒಂಜಿ ಒಂಜಿ ಒಂದು ಕಸ್ಟಮರ್ ಅನ್ನು ಸಂಪಾದಿಸುವುದು ಎಷ್ಟು ಕಷ್ಟ ಉಂಟು.
ಒಂದು ಜ್ಯೂಸ್ ಲಾಗ ತೋಜಿಲ್ಲ. ಇದು ಜ್ಯೂಸ್ನಾಗೆ ಕಾಣುದಿಲ್ಲ, ಬೇರೆ ಕಾಣ್ತದೆ.
ಪುದೀನ,
ಇದು ಲೂಸ್.
ಆಯ್ತಾ, ರೆಡಿಯಾ? ನೋಡಿ ಈಗ ರೆಡಿ ಇದೆ.
ಅವರು ಮೂರು ಥರದ ಎಂಥದ್ದು ಹಾಕಿದ್ರು.
ಈಗ ಇದಕ್ಕೆ ಎಂತ ಗಾಂಧಾರಿ ಮುಂಚೆ ಗೋಧಿ ಪುದೀನ
ಶುಂಠಿ, ಪುದೀನ, ಗಂಧರಂಚಿ.
ಗೋಧಿ ಗೋಧಿ ದೋಸೆ ಮಾಡ್ತಾರೆ.
ಈಗ ಸ್ವಲ್ಪ ಸ್ವಲ್ಪ ರುಚಿಗೆ ತಕ್ಕಷ್ಟು ಟೇಸ್ಟ್ ಕೊಡ್ಬೇಕಾ ಗ್ಲಾಸಿಗೆ.
ರುಚಿಗೆ ತಕ್ಕಷ್ಟು ಅಲ್ಲ, ಕಲರಿಗೆ ತಕ್ಕಷ್ಟು. ನ್ಯಾಚುರಲ್ ಪುನರ್ಪುಲಿಯ
ಹಾ, ನ್ಯಾಚುರಲ್.
ಇದು ನಾವೀಗ ಪುನರ್ಪುಲಿ ತಗೋತಿದ್ದೇವೆ. ಇಲ್ಲಿ ಪುನರ್ಪುಲಿ ಬಸ್ಸನ್ನು ಉಂಟಲ್ಲ ಆಯ್ತಾ, ಹಾಕತ್ತಿದ್ರೆ ಬಸ್ಸನ್ನು ಇಲ್ಲಿ ಸಹ.
ಅವ ಅಡ್ಡ ನಿಲ್ತಾನ ಅಂತ.
ಎಲ್ಲಿಗ? ಅವ ನಮ್ಮ ಲಾಗರ್ ಆಯ್ತಾ, ಅವ ನಮ್ಮ ಲಾಗ್ ನೋಡ್ತಾನೆ.
ಅಲ್ಲ, ಪಾರ್ಟಿ ಚಂದದಾಗಿತ್ತು.
ಕಿಶೋರ್ ನಾನು ಕಿಶೋರ್
ಸ್ಪೀಡ್ ಬರ್ತದೆ ಮಾರ್ರೆ.
ಅಲ್ಲ,
ಅವನು ಇಲ್ಲ
ಅವ ನಮ್ಮ ಲಾಗ್ ನೋಡ್ತಾನೆ. ಯಾಕಂದ್ರೆ ನಿನ್ನನ್ನ
ಇಂಡಿಯಾ ಕಟ್ಟಿಗೆ ಬಾರ್ದು ಈ ಸರ್ತಿ ಕೇಸು.
ನಿನ್ನ ಮೇಲೆ ಸಿಟ್ಟಿರೋರು ಲಾಗ್ ನೋಡಿ ನೋಡ್ತಾರೆ.
ನಿನ್ನ ಮೇಲಿನ ಸಿಟ್ಟಿಗೆ ನಿನ್ನ ಮೇಲೆ ಹತ್ತಿಸ್ಲಿಕ್ಕೆ ನೋಡಿದವ, ಹಾಗಾಗಿ ಅವನು ನೋಡ್ತಾನೆ ನಮ್ಮ ಲಾಗನ್ನು.
ನಮಗೆ ಹೋದ ಜೀವ ಮತ್ತೆ ಬಂದಾಗೆ ಆಯ್ತು.
ಒಂಚೂರು ದಪ್ಪ ಇಪ್ಪಡ.
ದೋಸೆದ ಬಂದ ನಾವು
ಪಿರರ ಪಾಡುವ
ಸೋಡಾ
ಇವರು ನನಗೆ ಇವರು ಫ್ರಿಜ್ ಇಟ್ಟಿರೋ ಸ್ಟೈಲ್ ಖುಷಿ ಆಯ್ತು.
ಎಂತ ಆಯ್ತು? ಫ್ರಿಜ್ಜಲ್ಲಿ ದುಡ್ಡು ಇಟ್ಟಿದ್ದಾರಾ?
ಮತ್ತೆ ಇರೋ ಅದು ರನ್ನಿಂಗ್ ಇಲ್ವಾ?
ದುಡ್ಡು ಅಟ್ಟಿ
ಇಲ್ಲ, ಸೋಲಾರ್ ಸೋಲಾರ್
ಕರೆಂಟ್ ಇಲ್ಲ. ಇದು ಡಮ್ಮಿ ಫ್ರಿಜ್ ಅಲ್ಲಿ ಸಿಗ್ತದೆ.
ಈಗ ನೋಡಿ
ನೆಲ್ಲೆಡೆಯಲ್ಲಿ
ಹಾ, ಒರಿ ಒರಿ ಪರ್ಲಿ
ನೋಡಿ ಈಗ ಸೋಡಾ ಹಾಕ್ತಿದ್ದಾರೆ.
ಅವರು
ಸೋಡಾ ಮಾಡ್ತಿದ್ದಾರೆ.
ಮುಕ್ಲಿಕಾರ ಅವರಾಗ್ಲಿ, ಮುಕ್ಲಿಕಾರ.
ಒಳ್ಳೆಲ್ಲ
ಖಾರದವರು, ಹಾ ಖಾರದವರು ಬನ್ನಿ, ಖಾರದವರು ಒಂದೊಂದು
ಇಲ್ಲ, ಇದು ಖಾರ ಇಲ್ಲ.
ಕರಂಜ
ಮುಕ್ಲಾರಿ ಕಾರ.
ಅದು ಅವನಿಗೆ ಗೊತ್ತ, ಅವನು ಸೋಲ್ಬಾರ್ದಲ್ಲ ಅದಕ್ಕೆ. ಐವತ್ತು ರೂಪಾಯಿ ಇದ್ದು ಐವತ್ತು ರೂಪಾಯಿ ಕುಡಿ, ಇನ್ನು ಮೂವತ್ತು ರೂಪಾಯಿ ಚೆಲ್ಬೇಡ.
ಇನ್ನು ಕಲರ್ ಡಿಮಾಂಡ್
ಗಬ ಗಬ ಗಬ.
ಒಂದು ಹತ್ತು ರೂಪಾಯಿದು ಚೆಲ್ಲಿದ, ಹತ್ತು ರೂಪಾಯಿದು ಚೆಲ್ಲಿದ.
ಅವ ಮೂಗಲ್ಲೆಲ್ಲ ಕುಡಿತಿದ್ದಾನ ಸಾವು, ಅದನ್ನ ಯಾರು ಕುಡಿಬೇಕು?
ಚೂರು ಉಪ್ಪು ಮಾಡ್ಲೆ.
Yes, come on, come on, first prize.
ಎಂಚಿನ ಮಾರ ಮಣ್ಣದ ಮೇಲೆ ಕೊಯ್ಲೆಗ ಬಪ್ಪು
ಇವ ಕಾಲು
ಮಣ್ಣಿನ ಕೆಸರ
ಯಾರು ಯಾರು ಚೂರು ಮಾಡಲ್ಲ.
ಗದ್ದೆ ಹೋದಾಗೆ ಮಾಡ್ತಾರೆ. ಇವ ಜ್ಯೂಸ್ ಕುಡಿಲಿಕ್ಕೆ ಬಂದದ್ದಲ್ಲ, ಗದ್ದೆಯಲ್ಲಿ ಮರವೇ ಮರವೇ ಎದಕ್ಕೆ ಇವದ್ದು.
ಗದ್ದೆ ದಾಟ್ಲಿಕ್ಕೆ ಬಂದ.
ಕಮಾನ್ ಕಮಾನ್.
ಅವರು ಚೆಲ್ಲಿದ್ರು.
ಮುಕ್ಲಾರಿ ಕುಡಿದ್ದ.
ದಾದ ಮಾಡ್ಯಾರ ಖಾರ
ಗಾಂಧರಂಚಿ ಅಡಿಯ.
ರೈಟ್, ಒಳ್ಳೆ ಆಗ್ತದೆ ಕುಡಿ.
ಇದು ಜಾಸ್ತಿ ಬರ್ಚಿ.
ಏ ದಾಲ ಕೊರ್ಲೆ ಕೊರ್ಲೆ.
ಓಂ ನಮಃ ಶಿವಾಯ.
ಪಾಡ್ಯಾರೆ ಸೋಡಾ
ಹಾ, ಯಾರು ಯಾರು ಸಾರು ಅಂತಾರೆ, ಸೋಡ ಅಂತಾರೆ.
ಅರ್ಕಾಜಿ ಬರ್ಲಿಕ್ಕೆ ಎಲ್ಲ ಚೆನ್ನ ಕಾಸು ಕೊಡ್ತು.
ನೀನು ಇಪ್ಪತ್ತು ರೂಪಾಯಿ ಚೆಲ್ಲಿದ್ದೀಗ.
ಅದ್ಯಾಕೆ ನೀವು ಹಾಕ್ ನಾವು ಕುಡಿಯುವಾಗ ಹಾಕುದು?
ನಾನು ಕ್ರೇಜಿ.
ಕ್ರೇಜಿ.
ಕನ್ನಡದಲ್ಲಿ ಮರಳು ಅಂತೇಳಿ.
ಖಾರ ಇಲ್ಲ, ಖಾರ ಇಲ್ಲ.
ಖಾರ ಉಂಟು ನನಗೆ. ಗಾಂಧಾರಿ ಗಾಂಧಾರಿ ಬರ್ತಿದ್ದಾಳೆ, ಗಾಂಧಾರಿ ಬರ್ತಿದ್ದಾಳೆ ಈಗ.
ಅದನ್ನು ಅದನ್ನು ಚಂದ ಮಾಡಿ ಹಾಕಂತ ಆದಾಯ ಬರ್ತದೆ.
ಏ ಇದರಲ್ಲಿ ಗ್ಲಾಸ್ ಪೀಸ್ ಉಂಟು.
ಗ್ಲಾಸ್ ಪೀಸ್ ಅಲ್ಲ, ಗ್ಲಾಸೇ ಉಂಟು. ಸಾಕು ಮಾರ್ರೆ ನೀನು ಕರ್ದದು ಅರ್ಕಾಜಿ ಕೊಡ್ತಾ.
ಹಾಗಾದ್ರೆ ಬಿಲ್ ಕೊಡು.
ಬಿಲ್ ಅಲ್ಲ, ಇವತ್ತು ಅವನೇ ಕೊಡುದು. ಬೆಳಿಗ್ಗೆ ಹೊರಡೋಗ ಹೇಳಿಲ್ಲ.
ಬೇಡಂತೆ ಕೊಡು.
ಬೇಡಂತೆ, ಕೊಟ್ಟು ಬಾ.
ಕಾಸು ಕೊರ್ಲೆ ಮಾರ್ರೆ.
ಕಾಸೆ.
ಈಗ ನಾವು ಗುಡ್ ನ್ಯೂಸ್ನ ರಿವೀಲ್ ಮಾಡೋ ಟೈಮ್ ಬಂದಿದೆ. ಗುಡ್ ನ್ಯೂಸ್ ಏನು ಗೊತ್ತಾ?